ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸಹಜ ಮಾರ್ಗದ 10 ನಿಯಮಗಳ ವ್ಯಾಖ್ಯಾನ ಎನ್ನುವ ಪುಸ್ತಕದ 4ನೇ ನಿಯಮದ ಬಗ್ಗೆ ಓದಿ ತಿಳ್ಕೊಳ್ಳೋಣ. ನಿಮ್ಮ ಜೀವನವು ನಿಸರ್ಗದೊಡನೆ ಸಮರಸವಾಗುವಂತೆ ಸಾಧಾರಣವಾಗಿರಲಿ. ಈ ನಿಯಮದಲ್ಲಿ ಅಡಕವಾದ ವಿಷಯ ತುಂಬ ಗಹನವಾದುದು. ಸರಳತೆ ನಿಸರ್ಗದ ಜೀವಾಳ. ಅದು ಪರತತ್ವದಲ್ಲಿ ಸೂಪ್ತವಾಗಿದ್ದ ಸ್ಥಿತಿಯ ಛಾಯೆ. ಬೆಳವಣಿಗೆಗೆ ಅದೇ ಕಾರಣ. ಅದನ್ನು ಆತ್ಮದ ಸಾರ ಸರ್ವಸ್ವವೆಂದರೆ ಹೆಚ್ಚು ಸಮಂಜಸವಾದೀತು. ವಾಸ್ತವವಾಗಿ ಇದು ನಿಸರ್ಗದ ಜೀವಸತ್ವ. ಇಲ್ಲಿಂದಲೇ ಎಲ್ಲ ಕ್ರಿಯೆಯೂ ಆರಂಭವಾಗುವುದು. ಇದೇ ನಿಜ ತತ್ವ. ಇಲ್ಲಿಂದ ಮುಂದೆ ಮಾಯೆಯ ವಲಯವಿದೆ. ಸಾಮಾನ್ಯವಾಗಿ ಜನರು ಮಾಯೆಯ ಕ್ಷೇತ್ರದಲ್ಲಿಯೇ ಇದ್ದು ಅದರಂತೆ ಕಾರ್ಯ ಮಾಡುವರು. ಮಾಯೆಯು ಸೃಷ್ಟಿಯ ನಾಮರೂಪಗಳಿಗೆ ಕಾರಣವಾಯಿತೆನ್ನಬಹುದು. ಇದು ಮನುಷ್ಯನಲ್ಲಿಯೂ ಬೆಳೆದು ಗ್ರಂಥಿಗಳ ರೂಪ ತಾಳಿ ಬಿಚ್ಚಲು ಕಠಿಣವಾಯಿತು. ಅದನ್ನು ಬಿಡಿಸಲು ವಿಶಿಷ್ಟ ಇಚ್ಛಾಶಕ್ತಿಯೇ ಬೇಕು. ಇದರಲ್ಲಿ ಸಿಲುಕಿ ಮನುಷ್ಯನು ಮೇಲುನೋಟಕ್ಕೆ ಒಂದು ಸ್ಥೂಲ ರೂಪವನ್ನು ಪಡೆದನು. ಬಾಹ್ಯ ಪರಿಸರವೂ ಅವನ ಮೇಲೆ ತನ್ನ ಪ್ರಭಾವ ಬೀರಲಾರಂಭಿಸಿದವು. ಕ್ರಿಯೆ ಪ್ರತಿಕ್ರಿಯೆಗಳು ಉಂಟಾಗಿ ಪರಿಸ್ಥಿತಿ ಕೆಡುತ್ತಾ ಹೋಗುವುದು. ಇದರ ಪರಿಣಾಮವಾಗಿ ಸರಳತೆಯು ಅದರಲ್ಲಿ ಪೂರ್ಣ ಮರೆಯಾಗುವುದು. ಹೀಗೆ ಇವೆಲ್ಲ ಒಂದು ರೀತಿಯ ಜಾಲಗಳಾಗಿ ಪರಿಣಮಿಸಿ ಮನುಷ್ಯನು ಅವುಗಳಲ್ಲಿ ಸಿಕ್ಕಿಬೀಳುವನು. ಸೃಷ್ಟಿಗೆ ಮುಂಚೆ ಎಲ್ಲೆಲ್ಲೂ ಆವರಿಸಿದ್ದ ಶಾಂತಿಯು ಕ್ಷೋಭದಿಂದ ಕದಡಿತು. ರೂಪಗಳು ಕಾಣಿಸಿಕೊಂಡವು. ಎಲ್ಲ ವಸ್ತುಗಳು ತಮ್ಮ ಮೂಲ ಶಕ್ತಿಯ ಛಾಯೆಯನ್ನು ತಮ್ಮೊಡನೆ ತಂದುವಾದ ಕಾರಣ ಕ್ಷೋಭದಿಂದಾಗಿ ಗತಿಶೀಲತೆಯನ್ನು ಪಡೆದ ವಿಶ್ವಶಕ್ತಿಗಳಂತೆಯೇ ಅವುಗಳ ಕಾರ್ಯವೂ ಆಗಿದೆ. ಈ ರೀತಿ ಒಂದು ಜೇಡದ ಬಲೆಯಂತೆ ನಿರ್ಮಾಣವಾಗತೊಡಗಿತು. ಅದರ ಒಂದೊಂದು ಎಳೆಯೂ ಪ್ರತಿಯೊಂದು ಕಣವೂ ಶಕ್ತಿಯನ್ನು ಪಡೆದಿದೆ. ಅವೆಲ್ಲ ಮೂಲಕ್ಕೆ ತಿರುಗಿ ಹೋಗುವವರೆಗೂ ಅದರ ರೂಪ ಹಾಗೆಯೇ ಇರುವುದು. ಮನುಷ್ಯನ ಸೃಷ್ಟಿಯಾದಾಗ ಆತನ ಸ್ಥಿತಿಯು ಸೂಕ್ತ ರೂಪದಲ್ಲಿದ್ದಿತು. ಆತನು ತಂದಿದ್ದ ಎಲ್ಲ ಘಟಕಗಳು ಇನ್ನೂ ಪ್ರಕಟವಾಗಿರಲಿಲ್ಲ. ಸಾವಕಾಶವಾಗಿ ಆತನಲ್ಲಿದ್ದ ಶಕ್ತಿಗಳು ವಿಕಾಸಗೊಳ್ಳಲಾರಂಭಿಸಿದವು. ಆತನ ಸೃಷ್ಟಿಗೆ ಮುಂಚೆ ಪ್ರಥಮ ಕ್ಷೋಭವನ್ನು ಹುಟ್ಟಿಸಿದ ಅದೇ ಮೂಲ ಕಲ್ಪನೆಯೇ ಆತನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಯಿತು. ದೈವಿ ಕಾರ್ಯಗಳಂತೆಯೇ ಅದರ ಕಾರ್ಯಗಳೂ ನಡೆದವು. ಆದರೆ ದೈವಿ ಇಚ್ಛೆಯು ಕೆಳಮುಖವಾಗಿದ್ದುದರಿಂದ ಮನುಷ್ಯನ ಕಲ್ಪನೆಯು ಮೂಲ ಸ್ಥಿತಿಯ ಅಥವಾ ಅತ್ಯುನ್ನತ ಸ್ಥಿತಿಯ ವಿರುದ್ಧ ದಿಶೆಯನ್ನು ಹಿಡಿದು ತನ್ನದೇ ಆದ ಸೃಷ್ಟಿಯನ್ನು ನಿರ್ಮಿಸಿತು. ವಿರುದ್ಧ ದಿಶೆಯನ್ನು ಹಿಡಿದುದರಿಂದ ಆತನ ಎಲ್ಲ ಕಾರ್ಯಗಳು ನಿಸರ್ಗದ ವಿರುದ್ಧವಾಗಿಯೇ ನಡೆದವು. ಇದರಿಂದ ವೈಯಕ್ತಿಕ ಜಾಲವು ಆತನಲ್ಲಿ ರಚಿತವಾಯಿತು. ಇವೆರಡರ ಕಾರ್ಯಗಳು ಒಂದೇ ತೆರನಾಗಿದ್ದರೂ ಶುದ್ಧತೆಯಲ್ಲಿ ಮಾತ್ರ ಮನುಷ್ಯನಲ್ಲಿದ್ದುದು ದೈವಿ ಕಲ್ಪನೆಗಿಂತ ಕೆಳಮಟ್ಟದ್ದಾಗಿದ್ದಿತು. ದೈವಿ ಕಲ್ಪನೆಯು ತಾನು ಇಟ್ಟುಕೊಂಡಿದ್ದ ಕಾಲಪರಿಮಿತಿಯು ಮುಗಿದಾಗಲೇ ಈಶ ಸೃಷ್ಟಿಯ ಸಂಹಾರವಾಗುವುದು. ಅಂತೆಯೇ ಮನುಷ್ಯನಾದರೂ ತನ್ನ ಸೃಷ್ಟಿಜಾಲವನ್ನು ನಿರ್ಮಿಸಲು ಕಾರಣವಾದ ಕಂಪನಗಳನ್ನು ಕೊನೆಗೊಳಿಸಿದಾಗಲೇ ಆತನ ಸೃಷ್ಟಿಯು ಕೊನೆಗೊಳ್ಳುವುದು. ಮನುಷ್ಯನು ನಿರ್ಮಿಸಿದ ಕಂಪನಗಳು ಮೂಲ ಸ್ಥಿತಿಗೆ ವಿರುದ್ಧವಾಗಿದ್ದ ಕಾರಣ ಮೂಲ ಕಂಪನಗಳ ಸ್ಥೂಲ ರೂಪವು ಆತನಲ್ಲಿಳಿದು ಬಂದಿತು. ಮೂಲ ಕಂಪನಗಳಾದರೂ ಸೂಕ್ಷ್ಮತರವಾಗಿದ್ದುದರಿಂದ ತಮ್ಮ ಮೂಲ ಗುಣವನ್ನು ಕಾಯ್ದುಕೊಂಡವು. ಇವೆರಡೂ ವಿಧದ ಕಂಪನಗಳಲ್ಲಿರುವ ವ್ಯತ್ಯಾಸವೇನೆಂದರೆ ಮಾನವೀಯ ಕಂಪನಗಳು ತಲೆಕೆಳಗಾಗಿವೆ, ಮೂಲ ಕಂಪನಗಳು ಮೊದಲಿದ್ದಂತೆಯೇ ಇವೆ. ಮೂಲದಲ್ಲಿದ್ದ ಎಲ್ಲ ಶಕ್ತಿಗಳು ಮನುಷ್ಯನಲ್ಲಿ ಇವೆ, ಏಕೆಂದರೆ ಪ್ರಥಮ ಕ್ಷೋಭದಲ್ಲಿದ್ದ ಎಲ್ಲ ಕಣಗಳು ಆತನ ಕಲ್ಪನಾ ಶಕ್ತಿಯಲ್ಲಿ ಇದ್ದವು. ಆದರೆ ಇದರಲ್ಲಿ ಅಧೋಮುಖತೆ ಇದ್ದುದರಿಂದ ಇದರ ಕಾರ್ಯಗಳು ವೈಪರೀತ್ಯ ಹೊಂದಿ ಶಕ್ತಿಗಳ ಉಪಯೋಗವು ವಿರುದ್ಧ ದಿಶೆಯಲ್ಲಿ ಆಯಿತು. ಬಾಬೂಜಿ ಮಹಾರಾಜರು ನಾಲ್ಕನೇ ನಿಯಮದಲ್ಲಿ ಏನು ಹೇಳ್ತಾ ಇದ್ದಾರೆ, ನಮ್ಮ ಜೀವನವು ನಿಸರ್ಗದೊಡನೆ ಸಮರಸವಾಗುವಂತೆ ಸಾಧಾರಣವಾಗಿ ಇರಬೇಕು ಅಂತ ಹೇಳ್ತಾರೆ. ಈ ನಿಯಮದೊಳಗೆ ಅಡಕವಾಗಿರುವಂತಹ ವಿಷಯ ಏನಿದೆಯಲ್ಲ, ಇದು ಬಹಳ ಗಹನವಾಗಿದೆ, ಅಂದರೆ ಆಳವಾಗಿದೆ ಅಂತ ಅರ್ಥ. ಸರಳತೆ ನಿಸರ್ಗದ ಒಂದು ಜೀವಾಳ. ಈಗ ನಾವು ನಿಸರ್ಗವನ್ನು ನೋಡಿದರೆ ನಮಗೇನು ಅನಿಸುತ್ತೆ? ತುಂಬ ಆನಂದ ಅನಿಸುತ್ತೆ, ತುಂಬ ಸಂತೋಷ ಅನಿಸುತ್ತೆ. ಯಾಕೆ? ಅದು ಅಷ್ಟೇ ನೈಜವಾಗಿದ್ದು ಅಷ್ಟೇ ಸರಳವಾಗಿರುತ್ತೆ. ಅದು ಪರಮತತ್ವದಲ್ಲಿ ಸೂಕ್ತವಾಗಿದ್ದ ಸ್ಥಿತಿಯ ಒಂದು ಛಾಯೆ ಆಗಿದೆ ಅಂತ ಹೇಳ್ತಾರೆ ಬಾಬೂಜಿಯವರು. ಬೆಳವಣಿಗೆಗೆ ಅದೇ ಒಂದು ಕಾರಣ ಆಗಿದೆ. ಅದನ್ನು ಆತ್ಮದ ಸಾರ ಸರ್ವಸ್ವವೆಂದರೂ ಹೆಚ್ಚು ಸರಿಯಾಗಿತ್ತು ಅಂತ ಹೇಳ್ತಾರೆ ಬಾಬೂಜಿಯವರು. ವಾಸ್ತವವಾಗಿ ಇದು ನಿಸರ್ಗದ ಜೀವಸತ್ವ ಅಂತ. ಈ ಸರಳತೆ ಅನ್ನುವಂಥದ್ದೇನಿದೆಯಲ್ಲ, ಅದು ನಿಸರ್ಗದ ಒಂದು ಜೀವಸತ್ವ. ಇಲ್ಲಿಂದಲೇ ಎಲ್ಲ ಕ್ರಿಯೆಯೂ ಆರಂಭವಾಗತ್ತೆ. ಇದೇ ನಿಜ ತತ್ವ.
ಇಲ್ಲಿಂದ ಮುಂದೆ ಮಾಯೆಯ ಒಂದು ವಲಯ ಇದೆ ಅಂತ ಹೇಳ್ತಾರೆ. ಅಂದರೆ ಈ ನಿಯಮದೊಳಗೆ ನಿಸರ್ಗದಂತೆ ನಮ್ಮ ಜೀವನ ಸಮರಸವಾಗಿರಲಿ ಅಂತ, ನಿಸರ್ಗದೊಡನೆ ಸಮರಸವಾಗಿರಲಿ ಅಂದರೆ ಆ ಸರಳತೆ ಅನ್ನೋದೇನಿದೆಯಲ್ಲ ಅದು ನಮ್ಮಲ್ಲಿ ಇರಬೇಕಾಗಿರುವಂತಹ ಮುಖ್ಯವಾದಂತಹ ಒಂದು ಸ್ಥಿತಿ. ಇದು ನಿಜತತ್ವ ಅಂತ ಹೇಳ್ತಾರೆ. ಇಲ್ಲಿಂದಲೇ ಎಲ್ಲ ಕ್ರಿಯೆಯೂ ಆರಂಭ ಆಯಿತು ಅಂತ. ಇಲ್ಲಿಂದ ಮುಂದೆ ಏನು ಬರ್ತಾ ಇದೆ, ಮಾಯೆಯ ವಲಯ ಬರುತ್ತೆ ಅಂತ. ಸಾಮಾನ್ಯವಾಗಿ ಜನರು ಮಾಯೆಯ ಕ್ಷೇತ್ರದೊಳಗೆ ಇದ್ದು ಅದರಂತೆ ಕಾರ್ಯ ಮಾಡ್ತಾ ಹೋಗ್ತಾರೆ. ಮಾಯೆ ಅನ್ನೋದೂ ಒಂದು ಶಕ್ತಿನೇ, ಭಗವಂತನ ಒಂದು ಶಕ್ತಿ. ಮಾಯೆ ಸೃಷ್ಟಿಯ ಒಂದು ನಾಮರೂಪಗಳಿಗೆ ಕಾರಣ ಆಯಿತು ಅಂತ ಹೇಳ್ಬೋದು. ಮಾಯೆ ಅನ್ನುವಂಥ ಒಂದು ಶಕ್ತಿ ನಾಮ ರೂಪಗಳು ಬೇರೆ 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 ಹಲವಾರು ರೂಪಗಳು ತಗೊಳ್ತಲ್ಲ ಸೃಷ್ಟಿ ಅನ್ನೋದು, ಅದಕ್ಕೆ ಕಾರಣ ಯಾವುದು ಅಂದರೆ ಮಾಯೆ ಅಂತ. ಇದು ಮನುಷ್ಯನೊಳಗೆ ಕೂಡ ಬೆಳೀತು. ಗ್ರಂಥಿಗಳ ರೂಪ ತಾಳಿ ಬಿಚ್ಚಲು ಬಹಳ ಕಠಿಣವಾಗುವಂಥ ಒಂದು ಸ್ಥಿತಿಗೆ ಬಂತು. ಅಂದರೆ ಮನುಷ್ಯನಲ್ಲಿ ಗ್ರಂಥಿಗಳಿದ್ದಾವೆ. ಆ ಗ್ರಂಥಿಗಳ ಒಂದು ರೂಪ ತಾಳಿರುವಂಥದ್ದು ಯಾವುದು? ಮಾಯೆ ಅಂತ. ಅದನ್ನು ಬಿಡಿಸಲಿಕ್ಕೆ ವಿಶಿಷ್ಟ ಇಚ್ಛಾಶಕ್ತಿ ಬೇಕು. ಗ್ರಂಥಿಗಳನ್ನು ಬಿಡಿಸಬೇಕು ಅಂದರೆ ಇಚ್ಛಾಶಕ್ತಿ ಎಂಥದ್ದಿರಬೇಕು? ಬಹಳ ವಿಶಿಷ್ಟವಾದಂಥದ್ದಿರಬೇಕು. ಅದು ಕೇವಲ ಸಮರ್ಥ ಸದ್ಗುರುಗಳಾದಂಥ ನಮ್ಮ ಬಾಬೂಜಿ ಮಹಾರಾಜರಿಗೆ ಮಾತ್ರ ಸಾಧ್ಯವಾಗಿರುವಂಥದ್ದು. ಇದರೊಳಗೆ ಸಿಲುಕಿರುವಂಥ ಮನುಷ್ಯ ಏನು ಅಂದರೆ ಮೇಲ್ನೋಟಕ್ಕೆ ಒಂದು ಸ್ಥೂಲ ರೂಪವನ್ನು ಪಡೆದುಬಿಟ್ಟ. ಈಗ ನಮ್ಮ ಒಂದು ಸ್ಥೂಲ ರೂಪ ಏನಿದೆಯಲ್ಲ ಇದೆಲ್ಲನೂ ಆ ಒಂದು ಮಾಯೆಯ ಒಂದು ಶಕ್ತಿ ಮನುಷ್ಯನಲ್ಲಿ ಬೆಳೆದು ಗ್ರಂಥಿಗಳ ರೂಪ ತಾಳಿ ಈ ಒಂದು ಸ್ಥೂಲ ರೂಪವನ್ನು ಪಡೆಯುವಂಥದ್ದಾಯಿತು. ಬಾಹ್ಯ ಪರಿಸರ ಆತನ ಮೇಲೆ ತನ್ನ ಪ್ರಭಾವ ಬೀರಲಿಕ್ಕೆ ಶುರುವಾಯಿತು. ಮಾಯೆಯ ಒಂದು ಕ್ರಿಯೆಯಿಂದನೇ ಎಲ್ಲ ರಚನೆಗೊಂಡವು. ಅದರಿಂದ ಏನಾಯಿತು, ಆ ಬಾಹ್ಯ ರೂಪದ ಪ್ರಭಾವ ಕೂಡ ಮನುಷ್ಯನ ಮೇಲೆ ಪ್ರಭಾವ ಬೀರಲಿಕ್ಕೆ ಶುರುವಾಯಿತು. ಕ್ರಿಯೆ ಪ್ರತಿಕ್ರಿಯೆಗಳು ಉಂಟಾಯಿತು. ಪರಿಸ್ಥಿತಿ ಏನಾಯಿತು, ಕೆಡ್ತಾ ಹೋಯಿತು. ಯಾಕೆಂದರೆ ಒಂದು ಕೆಲಸ ಮಾಡಿದರೆ ಅದಕ್ಕೆ ಮತ್ತೆ ತಿರ್ಗಾ ಇನ್ನೊಂದು ಪ್ರತಿಕ್ರಿಯೆವಾಗಿರುವಂಥ ಒಂದು ಕೆಲಸ ಬರುತ್ತೆ. ಈಗ ಒಂದು ಚೆಂಡನ್ನು ನಾವು ಕೆಳಗೆ ನೆಲಕ್ಕೆ ಎಸ್ತರೆ ಪ್ರತಿಕ್ರಿಯೆಯಾಗಿ ಅದು ಮೇಲಕ್ಕೆ ಬರುತ್ತೆ. ಹಾಗೆಯೇ ವಿಚಾರ ಒಂದು ನಾವು ಮಾಡಿತ್ತು ಅಂದರೆ ಮತ್ತೆ ಅದರ ವಿರುದ್ಧ ದಿಕ್ಕಿನಲ್ಲಿ ಇನ್ನೊಂದು ಬರಲಿಕ್ಕೆ ಶುರುವಾಗುತ್ತೆ. ಹಾಗೆ ಅದಕ್ಕೆ ಕ್ರಿಯೆ ಪ್ರತಿಕ್ರಿಯೆ ಅಂತ ಹೇಳ್ತಾರೆ ಬಾಬೂಜಿಯವರು. ಇದರ ಪರಿಣಾಮ ಆಗಿ ಏನಾಯಿತು, ಸರಳತೆ ಅದರೊಳಗೆ ಪೂರ್ಣ ಮಾಯ ಆಗಿ ಹೋಗ್ಬಿಡ್ತು.
ಹೀಗೆ ಇವೆಲ್ಲ ಒಂದು ರೀತಿ ಜಾಲಗಳಾಗಿ ಪರಿಣಮಿಸಿ ಮನುಷ್ಯನ ಅವುಗಳೊಳಗೆ ಸಿಕ್ಕಿ ಬೀಳ್ತಾನೆ ಅಂತ ಹೇಳಿ. ಏನು ಅಂದರೆ ಒಂದು ಚಿಕ್ಕದಾದಂಥ ಉದಾಹರಣೆ ಏನು ಅಂದರೆ, ಭಗವಂತ ಒಬ್ಬ ಚಿತ್ರ ಕಲಾವಿದ ಅಂಥೇಳಿ ನಾವು ಅಂದ್ಕೊಂಡ್ರೆ ಆತನ ಕೈಯಲ್ಲಿರುವಂತಹ ಸರಳತೆ ಅನ್ನುವಂಥ ನೇರವಾದಂಥ ರೇಖೆಯನ್ನು ಆತ ಹಾಕ್ತಾ ಹೋದ. ಮನುಷ್ಯ ಹೇಗೆ ಅಂದರೆ ಒಂದು ಚಿಕ್ಕ ಮಗು ಇದ್ದ ಹಾಗೆ ಅಂತ ತಿಳ್ಕೊಳ್ಳಿ. ಆ ರೇಖೆಗಳನ್ನು ಹಾಕ್ಬಿಟ್ಟು ದೊಡ್ಡವರು ಆ ಮಗು ಕೈಲಿ ಕೊಟ್ಟಾಗ ಇನ್ನೊಂದು ಪೆನ್ಸಿಲ್ ಕೊಡಿ, ಅದೇನು ಮಾಡುತ್ತೆ, ಅದನ್ನು ಕಾಪಿ ಮಾಡೋಕ್ಕೆ ಹೋಗಿ ಯಾವುದ್ಯಾವುದೋ ದಿಕ್ಕಿನಲ್ಲಿ ರೇಖೆಗಳನ್ನು ಹಾಕ್ತಾ ಹಾಕ್ತಾ ಕಡೆಗೆ ಅದೇನು ಮಾಡುತ್ತೆ, ಎಲ್ಲನೂ ಒಂದು ಗೊಂದಲ ಮಾಡಿಬಿಟ್ಟು ಹಲವಾರು ರೇಖೆಗಳು ಅದರಲ್ಲಿ ಒಂದು ಗೊಂದಲಮಯವಾದಂತಹ ಒಂದು ಚಿತ್ರವನ್ನು ಬಿಡಿಸ್ಬಿಡುತ್ತೆ. ಹಾಗೆಯೇ ನಾವುಗಳೆಲ್ಲ ಭಗವಂತ ಕೊಟ್ಟಿರುವಂಥ ಸರಳತ್ವ ಅನ್ನುವಂಥ ಒಂದು ಸರಳವಾದಂಥ ರೇಖೆಯನ್ನು ಈ ಮಾಯೆಯ ಜಾಲೆಯಲ್ಲಿ ಬಿದ್ದು ಈ ಪರಿಸರದ ಪ್ರಭಾವಕ್ಕೆ ನಾವು ತುತ್ತಾಗಿ ಏನು ಮಾಡಿದ್ದೀವಿ, ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಬೇಕಾದಷ್ಟು ರೇಖೆಗಳು ಹಾಕ್ಬಿಟ್ಟು ಆ ವಿಚಾರ ಮಾಡಿ, ಈ ವಿಚಾರ ಮಾಡಿ, ಇದು ಮಾಡಿ, ಅದು ಮಾಡಿ ಏನು ಮಾಡಿದ್ದೀವಿ, ಸಂಪೂರ್ಣ ಒಂದು ಗೊಂದಲಮಯವಾದಂತಹ ಸ್ಥಿತಿಯನ್ನು ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇದರಿಂದ ಏನಾಯಿತು, ಸರಳತೆ ಅನ್ನೋದು ಪೂರ್ಣ ಮರೆಯಾಗಿ ಹೋಯಿತು. ಹೀಗೆ ಇವೆಲ್ಲ ಒಂದು ರೀತಿ ಜಾಲ ಆಗಿ ಪರಿಣಮಿಸ್ತು. ಮನುಷ್ಯರಾದಂಥ ನಾವು ನಾವೇ ರಚಿಸಿರುವಂತಹ ಜಾಲದಲ್ಲಿ ನಾವೇ ಬಿದ್ದು ಬಿಟ್ಟಿದ್ದೇವೆ. ಸೃಷ್ಟಿಗೆ ಮುಂಚೆ ಎಲ್ಲೆಲ್ಲೂ ಆವರಿಸಿರುವಂಥ ಶಾಂತಿ ಕ್ಷೋಭದಿಂದ ಕದಡಿಬಿಡ್ತು. ಅದಾದಮೇಲೆ ರೂಪಗಳು ಕಾಣಿಸ್ಕೊಂಡ್ವು. ಅದಾದಮೇಲೆ ಎಲ್ಲ ವಸ್ತುಗಳು ತಮ್ಮ ಒಂದು ಮೂಲ ಶಕ್ತಿಯ ಛಾಯೆಯನ್ನು ತಮ್ಮೊಡನೆ ತಂದು ಆದ ಕಾರಣ ಕ್ಷೋಭದಿಂದಾಗಿ ಗತಿಶೀಲತೆಯನ್ನು ಪಡೆದ ವಿಶ್ವಶಕ್ತಿಗಳಂತೆಯೇ ಅವುಗಳು ಕಾರ್ಯವು ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಬಾಬೂಜಿ ಮಹಾರಾಜರು. ಅಂದರೆ ಸೃಷ್ಟಿಗೆ ಮೊದಲು ಶಾಂತಿಯುತವಾದಂಥ ಸ್ಥಿತಿ ಇತ್ತು, ಅದು ಕದಡಿದ ಅಂತ ಆಗಿ, ಯಾಕೆಂದರೆ ಸೃಷ್ಟಿ ಆಗಬೇಕು ಅಂದರೆ ಬಾಬೂಜಿ ಮಹಾರಾಜರು ಅವರ ಒಂದು ವಿಡಿಯೋನಲ್ಲಿ ಹೇಳ್ತಾರೆ ಡಿಸ್ಟರ್ಬೆನ್ಸ್ ಅಂತ ಹೇಳಿ. ಡಿಸ್ಟರ್ಬೆನ್ಸ್ ಇಲ್ಲದೆ ಇದ್ದರೆ ಈ ಒಂದು ಕ್ರಿಯೇಷನೇ ಇಲ್ಲ. ಅದಕ್ಕೆ ಕ್ರಿಯೇಷನ್ಗೆ ಮೂಲ ಆಗಿರುವಂಥದ್ದೇ ಡಿಸ್ಟರ್ಬೆನ್ಸ್ ಅಂತಂತಂದರೆ ಆ ಕದಡಿರುವಂತಹ ಸ್ಥಿತಿ ಏನಿದೆಯಲ್ಲ, ಆ ಕ್ಷೋಭದಿಂದ ಕೂಡಿರುವಂತಹ ಸ್ಥಿತಿನೇ ಈ ಸೃಷ್ಟಿಗೆ ಕಾರಣ ಆಯಿತು. ಈ ರೀತಿ ಏನಂದರೆ ಒಂದು ಜೇಡದ ಬಲೆಯಂತೆ ನಿರ್ಮಾಣ ಆಗ್ತಾ ಹೋಯಿತು. ಎಲ್ಲ ವಸ್ತುಗಳ ಅದರದರ ಒಂದು ಮೂಲ ಶಕ್ತಿ ಛಾಯೆಯನ್ನು ಅದರೊಟ್ಟಿಗೆ ತರಲಿಕ್ಕೆ ಶುರುವಾಯಿತು. ಆಮೇಲೆ ಈ ಕ್ಷೋಭದಿಂದಾಗಿ ಏನಾಯಿತು, ಗತಿಶೀಲತೆಯನ್ನು ಪಡೆದ ವಿಶ್ವಶಕ್ತಿಗಳಂತೆ ಅವುಗಳ ಕಾರ್ಯ ಎಲ್ಲ ನಡೀಲಿಕ್ಕೆ ಶುರುವಾಯಿತು. ಹೀಗಾಗಿ ಏನಾಯಿತು, ಒಂದು ಜೇಡರ ಬಲೆ ಥರ ಎಲ್ಲ ನಿರ್ಮಾಣ ಆಗ್ತಾ ಹೋಯಿತು. ಅದರ ಒಂದೊಂದು ಎಳೆ ಏನಿದೆಯಲ್ಲ, ಪ್ರತಿಯೊಂದು ಕಣ ಶಕ್ತಿಯನ್ನು ಪಡ್ಕೊತ ಹೋಯಿತು. ಅವೆಲ್ಲ ಮೂಲಕ್ಕೆ ತಿರುಗಿ ಹೋಗೋವರೆಗೂ ಅದರ ರೂಪ ಹಾಗೇ ಇರುತ್ತೆ. ಮನುಷ್ಯನ ಸೃಷ್ಟಿಯಾದಾಗ ಆತನ ಸ್ಥಿತಿ ಒಂದು ಸೂಕ್ತ ರೂಪದಲ್ಲಿತ್ತು ಅಂತ ಹೇಳ್ತಾರೆ. ಅಂದರೆ ಹೆಚ್ಚಿನ ಒಂದು ಯಾವ ಒಂದು ಚಲನೆಗಳಿರಲಿಲ್ಲ. ಅಂದರೆ ಚಲನೆ ಇರಲಿಲ್ಲ ಅಂದರೆ ಸ್ತಬ್ಧವಾಗಿದ್ದ ಅಂತ ಅಲ್ಲ ಅರ್ಥ. ವಿಚಾರಗಳ ತೊಡಕಿನಲ್ಲಿ ಅವನು ಸಿಕ್ಕಿರಲಿಲ್ಲ. ಅಂದರೆ ಅವನ ಸ್ಥಿತಿ ಬಹಳ ಪ್ರಶಾಂತವಾಗಿತ್ತು. ಆತ ತಂದಿರುವಂತಹ ಎಲ್ಲ ಘಟಕಗಳು ಇನ್ನೂ ಆವಾಗ ಪ್ರಕಟ ಆಗಿರಲಿಲ್ಲ. ಸಾವಕಾಶವಾಗಿ ಏನಾಯಿತು, ಆತನೊಳಗಿರುವಂಥ ಶಕ್ತಿಗಳು ವಿಕಾಸ ಆಗ್ತಾ ಆಗ್ತಾ ಆತನ ಸೃಷ್ಟಿಗೆ ಮುಂಚೆ ಒಂದು ಪ್ರಥಮ ಕ್ಷೋಭವನ್ನು ಹುಟ್ಟಿಸಿದ ಅದೇ ಮೂಲ ಕಲ್ಪನೆ ಆತನೊಳಗೆ ಸಾಕಷ್ಟು ಪ್ರಮಾಣದೊಳಗೆ ಬೆಳೀಲಿಕ್ಕೆ ಶುರುವಾಯಿತು. ದೈವಿ ಕಾರ್ಯಗಳಂತೆ ಅದರ ಕಾರ್ಯಗಳು ಶುರುವಾಯಿತು. ಆದರೆ ದೈವಿ ಇಚ್ಛೆ ಏನಿದೆಲ್ಲ ಅದು ಕೆಳಮುಖವಾಗಿ ಹರಿತಾ ಇರೋದ್ರಿಂದ ಮನುಷ್ಯನ ಒಂದು ಕಲ್ಪನೆ ಮೂಲ ಸ್ಥಿತಿಯ ಅಥವಾ ಅತ್ಯುನ್ನತ ಸ್ಥಿತಿಯ ವಿರುದ್ಧ ದಿಶೆಯೊಳಗೆ ಹಿಡಿದು ತಂದೆ ಆದಂಥ ಸೃಷ್ಟಿಯನ್ನು ನಿರ್ಮಿಸ್ಕೊಳ್ಳಿಕ್ಕೆ ಶುರು ಮಾಡಿಬಿಡ್ತು. ವಿರುದ್ಧ ದಿಶೆಯನ್ನು ಹಿಡಿದ್ರಿಂದ ಆತನ ಎಲ್ಲ ಕಾರ್ಯಗಳು ನಿಸರ್ಗಕ್ಕೆ ವಿರುದ್ಧವಾಗಿಯೇ ನಡೀತಾ ಬಂದವು. ನಿಸರ್ಗದೊಡನೆ ಸಾಮರಸ್ಯ ಇಲ್ಲ, ಅದು ವಿರುದ್ಧ ದಿಕ್ಕಿನಲ್ಲೇ ನಡೀಲಿಕ್ಕೆ ಶುರುವಾಯಿತು. ನೋಡಿ, ಯಾವುದೇ ಕೆಲಸ ಕಾರ್ಯ ನೀವು ತಗೊಳ್ಳಿ ಮನುಷ್ಯನದ್ದು, ಅದು ಸಾಮಾನ್ಯವಾಗಿ ನಿಸರ್ಗದ ವಿರುದ್ಧ ದಿಕ್ಕಿನಲ್ಲೇ ನಡೀತಾ ಇದೆ. ಇದರಿಂದ ವೈಯಕ್ತಿಕ ಜಾಲ ಆತನೊಳಗೆ ರಚನೆ ಆಯಿತು, ತನ್ನದೇ ಆಗಿರುವಂಥ ಜಾಲ. ಇವೆರಡರ ಕಾರ್ಯಗಳು ಏನಂದರೆ ಒಂದೇ ರೀತಿಯದ್ದಾಗಿರಬಹುದು, ಆದರೆ ಮನುಷ್ಯನಲ್ಲಿರುವಂಥದ್ದು ದೈವೀ ಕಲ್ಪನೆಗಳಿಗಿಂತ ಬಹಳ ಕೆಳಮಟ್ಟದ್ದಾಗಿದೆ. ದೈವಿ ಕಲ್ಪನೆ ತಾನು ಇಟ್ಟುಕೊಂಡಿರುವಂಥ ಕಾಲ ಪರಿಮಿತಿ ಮುಗಿದಾಗ ಏನಾಗುತ್ತೆ, ಈ ಸೃಷ್ಟಿಯ ಸಂಹಾರ ಆಗತ್ತೆ. ಅದೇ ರೀತಿ ಮನುಷ್ಯನು ಕೂಡ ತನ್ನ ಸೃಷ್ಟಿಜಾಲವನ್ನು ನಿರ್ಮಿಸಲಿಕ್ಕೆ ಕಾರಣ ಆಗಿರುವಂಥ ಕಂಪನಗಳನ್ನು ಕೊನೆಗೊಳಿಸಿದಾಗಲೇ ಆತನ ಸೃಷ್ಟಿ ಕೊನೆಗೊಳ್ಳುತ್ತೆ. ಮನುಷ್ಯ ನಿರ್ಮಿಸಿರುವಂತಹ ಕಂಪನಗಳು ಮೂಲ ಸ್ಥಿತಿಗೆ ವಿರುದ್ಧವಾಗಿದ್ದ ಕಾರಣ ಏನಾಗುತ್ತೆ, ಮೂಲ ಕಂಪನಗಳ ಸ್ಥೂಲ ರೂಪವು ಆತನಲ್ಲಿ ಇಳಿದು ಬಂತು. ಮೂಲ ಕಂಪನಗಳು ಏನಿದಾವಲ್ಲ ಅವು ಕೂಡ ಸೂಕ್ಷ್ಮತರವಾಗಿದ್ದುದರಿಂದ ತಮ್ಮ ಮೂಲ ಗುಣವನ್ನು ಕಾಯ್ದುಕೊಂಡವು. ಇವೆರಡು ವಿಧದ ಕಂಪನಗಳ ಇರುವಂತಹ ವ್ಯತ್ಯಾಸ ಏನು ಅಂದರೆ ಮಾನವೀಯ ಕಂಪನಗಳು, ಮೂಲ ಕಂಪನಗಳು. ಮಾನವೀಯ ಕಂಪನಗಳು ತಲೆ ಕೆಳಗಾಗಿವೆ, ಆದರೆ ಮೂಲ ಕಂಪನಗಳು ಮೊದಲು ಹೇಗಿತ್ತೋ ಹಾಗೇ ಇವೆ. ಮೂಲದಲ್ಲಿರುವಂಥ ಎಲ್ಲ ಶಕ್ತಿಗಳು ಮನುಷ್ಯನೊಳಗಿವೆ. ಯಾಕೆಂದರೆ ಪ್ರಥಮ ಕ್ಷೋಭದಲ್ಲಿರುವಂತಹ ಎಲ್ಲ ಕಣಗಳು ಆತನ ಕಲ್ಪನಾ ಶಕ್ತಿಯೊಳಗೆ ಇದ್ವು. ಆದರೆ ಇದರಲ್ಲಿ ಅಧೋಮುಖತೆ ಇರೋದ್ರಿಂದ ಇದರ ಕಾರ್ಯಗಳು ವೈಪರೀತ್ಯ ಹೊಂದಿ ಶಕ್ತಿಗಳ ಉಪಯೋಗ ವಿರುದ್ಧ ದಿಶೆಯೊಳಗೆ ಆಯಿತು ಅಂತ ಹೇಳಿ ಬಾಬೂಜಿ ಮಹಾರಾಜರು ಹೇಳ್ತಾರೆ. ಇದು ಬಹಳ ಒಂದು ಉನ್ನತ ಮಟ್ಟವಾದಂತಹ ಒಂದು ತತ್ವಜ್ಞಾನ, ಪರಮತತ್ವಜ್ಞಾನ ಇದು ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ ನಮಗೆ. ನಾವು ಇದನ್ನು ಆದಷ್ಟು ಸೂಕ್ಷ್ಮ ರೀತಿಯಲ್ಲಿ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡಬೇಕು. ನಿಸರ್ಗವಿರುವಂತಹ ರೀತಿಗೆ ನಾವು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ. ರಾಘವೇಂದ್ರ ಸಾಹೇಬ್ರ ಹತ್ರ ಮಾತಾಡಬೇಕಾದ್ರೆ ಅಪ್ಪ ಅವರು ಹೇಳಿರುವಂಥ ವಿಷಯ ಇದು. ನೋಡಿ, ನೀರು ನಿಸರ್ಗದಲ್ಲಿ ಜಲಪ್ರವಾಹ ಹೇಗಾಗತ್ತೆ? ಮೇಲೆ ಬೆಟ್ಟ ಗುಡ್ಡಗಳಿಂದ ಹರಿದು ಬಂದು ಕೆಳಕ್ಕೆ ಹರಿದು ಬಂದು ಅದು ನದಿಯಾಗಿ ಹರಿದು ಮತ್ತು ಸಮುದ್ರವಾಗಿ ಆಳಕ್ಕೆ ಹೋಗಿ ಮತ್ತೆ ಪಾತಾಳಕ್ಕೆ ಹೊರಟೋಗುತ್ತೆ ಅಲ್ವಾ? ಮತ್ತೆ ಆವಿ ಆದರೆ ಮತ್ತೆ ಆಕಾಶಕ್ಕೆ ಹೋಗುತ್ತೆ, ಮತ್ತು ಅಲ್ಲಿಂದ ಮತ್ತೆ ಮಳೆಗರೆದು ಮತ್ತೆ ಕೆಳಗೆ ಬರುತ್ತೆ. ಇದು ಅದರ ಒಂದು ನೈಜವಾದಂತಹ ಒಂದು ಆವರ್ತನ ಅಂತ ನಾವು ಹೇಳ್ಬೋದು. ಆದರೆ ಇದನ್ನು ಮನುಷ್ಯ ಏನು ಮಾಡಿದ್ದಾನೆ ಹೇಳಿ? ಅಂತರ್ಜಲವನ್ನು ಮೇಲಕ್ಕೆ ತೆಗೆಯುವಂಥ ಪ್ರಯತ್ನ ಮಾಡಿದ್ದಾನೆ. ಅದಕ್ಕೆ ಭೂಮಿಯನ್ನು ಕೊರೆದು ಕೆಳಗಿರುವಂಥ ನೀರನ್ನು ಮೇಲಕ್ಕೆ ಬರೋ ಥರ ಪಂಪ್ಗಳು, ಮೋಟ್ರುಗಳು ಹಾಕಿ ಮೇಲಕ್ಕೆ ಬಿಟ್ಟಿದ್ದಾನೆ, ಹೌದಾ? ಆಮೇಲೆ ಈಗ ನೋಡಿ, ನಮ್ಮ ಮನೆಗಳಲ್ಲೇ ನಾವು ನೀರಿನ ಪಂಪ್ ಇಟ್ಕೋತೇವೆ. ನೀರು ನಿಸರ್ಗದ ರೀತಿಯಲ್ಲಿ ಮೇಲಿಂದ ಕೆಳಗೆ ಹರಿದು ಬಂದರೆ ನಾವುಗಳ ನೀರನ್ನು ಕೆಳಗಿಂದ ಮೇಲಕ್ಕೆ ಹರಿಸ್ತೇವೆ. ಹೀಗೆ ನಾನಾ ರೀತಿಯಾದಂತಹ ಉಪಯೋಗಗಳನ್ನು ನಾವು ಬಹಳ ವಿರುದ್ಧ ದಿಕ್ಕಿನಲ್ಲಿ, ನಿಸರ್ಗಕ್ಕೆ ವಿರುದ್ಧ ದಿಕ್ಕಿನಲ್ಲಿ ನಾವು ಬೇಕಾದಷ್ಟು ಮಾಡಿದ್ದೀವಿ. ಅದು ಕೆಲವು ಮನುಷ್ಯನ ಒಂದು ಅನುಕೂಲಕ್ಕೆ, ಅವಶ್ಯಕತೆಗೆ ಬೇಕಾಗಿರುವಂತಹ ರೀತಿಯಲ್ಲಿದ್ದಾಗಿದ್ರೂ ಕೆಲವು ವಿಪರೀತವಾದಂತಹ ದಿಕ್ಕಿಗೆ ನಡೆದುಬಿಟ್ಟಿದ್ದಾವೆ. ಕಾರಣ ಮಿತ್ರರೇ, ಬಾಬೂಜಿ ಮಹಾರಾಜರು ಇವತ್ತು ನಮಗೆ ಈ ನಿಯಮದಲ್ಲಿ ತಿಳಿಸ್ಕೊಟ್ಟಿರೋಂಥದ್ದೇನು ಅಂದರೆ, ನಮ್ಮ ಜೀವನ ಸರಳವಾಗಿರುವಂಥದ್ದಾಗಿರಬೇಕು, ನಿಸರ್ಗದೊಡನೆ ಸಮರಸವಾಗಿರುವಂಥದ್ದಾಗಿರಬೇಕು ಅಂತ ಹೇಳಿದ್ದಾರೆ. ಕಾರಣ ಈ ಸತ್ಸಂಗದಲ್ಲಿ ಇಷ್ಟು ಕೇಳ್ಬಿಟ್ಟು ಇಲ್ಲೇ ಬಿಟ್ಬಿಡೋದು ಬೇಡ. ನಿಸರ್ಗದಲ್ಲಿ ಸಮರಸವಾಗಬೇಕು ಅಂದರೆ ಯಾವ ರೀತಿಯಾಗಿರಬೇಕು ನಮ್ಮ ಜೀವನ ಅನ್ನೋದನ್ನು ನಾವು ವಿಚಾರ ಮಾಡೋಣ. ಬರೋ ಸತ್ಸಂಗದವರೆಗೂ ಇನ್ನು ನಮ್ಗೆ ಸಮಯ ಇದೆ, ವಿಚಾರ ಮಾಡೋಣ. ಹಾಗೆ ಬಾಬೂಜಿ ಮಹಾರಾಜರ ಈ ಪುಸ್ತಕವನ್ನು ತೆಗೆದು ಮುಂದಿನದನ್ನು ಓದೋ ಪ್ರಯತ್ನ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.